ನೀವೇ ಕೊಟ್ರಿ ಪರ್ಮಿಷನ್, ನಾನು ಕುಂದ್ರೆ ಅಂತ ಯಾವಾಗ ಹೇಳೋ ಕೇಳ್ಬೋದು. ನಾನು ಪರ್ಮಿಷನ್ ಕೊಡಲಾರ್ದೆ ನೀವು ಒಂದು ಗಂಟೆ ಅಥವಾ ನಾಲ್ಕು ಗಂಟೆ ತನಕ ಅಂದ್ರೆ ಹೆಂಗೆ ನಡೀತು? ಈಗ ನಾನು ಬಂದಿದ್ದೀನಿ
ಅಂದ್ರೆ ನಮ್ಮ ಮೇಲೆ ಅನ್ಯಾಯ ಆಗಲಿ, ಏನ ಆಗಲಿ, ನಾವು ಸಾಯ್ಲಿ, ಏನ್ ಚಿಂತೆ ಇಲ್ಲ ಯಾರಿಗೂ.
ಹಾಂ, ತಪ್ಪಾಗ್ಯದ.
ಕಾನೂನು ಆಡಳಿತ ಆಡಳಿತದ ಮಂಡಳಿದ್ರೆ ಏನೂ ಇಲ್ಲ ತ್ರಾಸ, ನಮಗ್ ತ್ರಾಸ ಆಗಿದ್ ಏನೂ ಇಲ್ಲ.
ನೋಡ್ರಿ. ನೀವು ನಾವು ನೋಡ್ರಿ, ಮೆಮೊರಂಡಮ್ ಕೊಟ್ರೆ ನೀವು ಮೆಮೊರಂಡಮ್ ನೀವು ಮೆಮೊರಂಡಮ್ ಕೊಡ್ರಿ, ನೀವು ನಮಗೆ ಮೆಮೊರಂಡಮ್ ಕೊಡ್ರಿ, ನಾ ಕಳಿಸ್ಕೊಡ್ತೀನಿ.
ಪೊಲೀಸ್ ಇಲಾಖೆಗೂ ಗೊತ್ತದ ಏನ್ ತ್ರಾಸ ಆಗಾಕತ್ತದ ನಮಗ.
ಎಲ್ಲಿ ನಮ್ಮ ಮೇಲಾಧಿಕಾರಿ ಕಳಿಸ್ಕೊಡ್ತೀನಿ.
ಅದ್ರ ಕೈಗೊಂಬೆ ಆಗ್ಯಾರಕ್ಕೆಲ್ಲ ಏನ್
ಅದು ಏನ
ಸರ್, ನಾಳೆಗೆ ಏನಾನ ಆಯ್ತಂದ್ರೆ ನೀವು ಪರ್ಮಿಷನ್ ಕೊಡಲ್ರಿ ನೀವು.
ಮಾಡಕತ್ತದ?
ನಾಳೆಗೆ ಏನಾನ ಪ್ರಾಬ್ಲಮ್ ಆಯ್ತಂದ್ರೆ ನೀವು ಪರ್ಮಿಷನ್ ಕೊಡಲ್ರಿ ನೀವು.
ನೀವು ಹೇಳ್ತಿರಲ್ಲ ರಿಸೀವ್ ಕೊಟ್ಟಿರಿ ನಾನು ಮಾಡ್ತೀನಿ ಅಂದ್ರೆ ಏನು ಅರ್ಥ ಇದಕ್ಕೆ?
ಸರ್, ಅದು ಒಪ್ಪತ್ರಿ ಮಾತು ನೋಡಿ ನಾವು.
ಓ, ನೀವು ನೀವು ಮಾತಾಡೋದಕ್ಕೆ ಒಪ್ಪಲಕ್ಕಾಗತ್ತ, ನಾವು ಹೇಳ್ದಂಗೆ ಆಗಲ್ಲ. ಆಯ್ತು, ಇನ್ನು ಮುಂದೆ ಯಾವ್ದಕ್ಕೂ ನಾವು ರಿಸೀವ್ಡ್ ತಗೊಳಲ್ಲ, ಮಾಡ್ಬ ಹೆಂಗೆ ಸ್ಟ್ರೈಕ್ ಮಾಡ್ತೀವಿ? ಸರಿ ಅಲ್ಲ ಅದು ಮಾತಾಡೋದು ಮಾತಾಡೋದು
ಸರ್ ಸರ್ ಅನ್ಯಾಯ ಅದ, ನಾವು ಹೋರಾಟ ಮಾಡಬೇಕಾಗಿತ್ತು ಸರ್. ಇದು ನೀವು ಇಲ್ಲಿ ವಿಷಯ ಕೊಡ್ಲಿ ಬಿಡ್ರಿ ಸರ್, ಹಂಗಲ್ಲ ತಪ್ಪಲ್ಲ ಸರ್.
ನೀವು ನಾನು ಬೇಡ ಅಂತ ಹೇಳ್ತೀನಿ, ಅದಕ್ಕೆ ನಾ ಅದಕ್ಕನೇ ನಾನು ಬಂದೀನಿ.
ಸಾರ್ವಜನಿಕ ಹೋರಾಟ ಹತ್ತಿರಲಿಕ್ಕೆ ಯಾರಿಂದ ಸಾಧ್ಯನೇ ಇಲ್ಲ.
ನೀವು ಮೆಮೊರಂಡಮ್ ಕೊಡ್ರಿ ಅಂತ ಕೇಳ್ತಾ ಇರೋದು
ಆಯ್ತು ಸರ್, ಆಯ್ತು ರೀ, ನಾವು ನೀವು ಬಂದ್ರಲ್ರಿ, ಹಾರ್ಟ್ಲಿ welcome.
ಸರ್, ನಮ್ಗೆ ಇಲ್ಲಿ ಅಂತೂ ಅನ್ಯಾಯ ಆಗಿಲ್ಲ. ಆ ಫ್ಯಾಕ್ಟ್ರಿ ಮುಂದೆ ಆಗ್ಯದ, ಫ್ಯಾಕ್ಟ್ರಿ ಬಲ್ಲಿ ಕೊಡ್ಬೇಕನ್ನ ನಮ್ಮ ಉದ್ದೇಶ.
ನನಗೆ. ಅದಕ್ಕನೇ ಮೆಮೊರಂಡಮ್ ಕೊಡ್ರಿ ಅಂತ ಹೇಳ್ತಾ ಇರೋದು.
ಹೇಳಕ್ಕ ಪ್ರೊಟೆಸ್ಟ್ ಮಾಡ್ತೀವಿ, ಒಂದು ಅರ್ಧ ತಾಸು ಕೂಡ್ತೀವಿ ಇಲ್ಲಿ.
ಪೊಲೀಸ್ ಇಲಾಖೆದವರು ಅವ್ರ ರಕ್ಷಣೆ ಇದೆ. ಈ ನಮ್ಮ ತಾಲೂಕು ಆಡಳಿತದ ನಿಮ್ದೇನು ಬೇಡಿಕೆ ಅದು ಬೇಡಿಕೆ ನಮ್ಗೆ ಕೊಡ್ಬೇಕಾಗತ್ತೆ.
ಸರ್, ನಮ್ಮ ಬೇಡಿಕೆ ಅಲ್ಲಿ ಗೇಟಿನ ಬಳಿ ಒಂದು ತಾಸು ನಾನು ನಿಮಗೆ ಬೇಡಿಕೆ ನಿಮ್ಗೆ ಅರ್ಜಿ ಮನವಿ ಪತ್ರ ಕೊಟ್ಟದ್ದೇನ್ರಿ?
ಅಲ್ಲಿ ಅಲ್ಲಿ ಇದು ಮಾಡ್ಲಿಕ್ಕೆ ಅವಕಾಶ ಇರಲ್ಲ, ಅಲ್ಲಿ ಇದು ಮಾಡಕ್ಕಾಗಲ್ಲ. ಆ ನೀವು ನೀವು ಮನೆ ಪ ನಾವು ಪರ್ಮಿಷನ್ ಕೊಟ್ಟಿರಿ,
ನಿಮಗೆ ಮನವಿ ಪತ್ರ ಕೊಟ್ಟದ್ದ ಮತ್ತೆ ನೀವು ಇನ್ಫಾರ್ಮ್ ಕೊಟ್ಟಿಲ್ರಿ?
ಎಲ್ಲಿ ಕೊಟ್ಟಿಲ್ಲ ಪರ್ಮಿಷನ್? ಎಲ್ಲಿ ನೋಡ್ರಿ,
ರಿಸೀವ್ ಕೊಟ್ರೆ ಮತ್ತೆ
ಕೊಟ್ಟಿರಿ, ಪೊಲೀಸರು ಇನ್ಫಾರ್ಮೇಶನ್ ಕೊಟ್ರಿ.
ನೀವು ಕೇಳ್ರಿ ಕೇಳ್ರಿ, ನೂರ ಎಂಟು ಬಂದು ಕಂಪ್ಲೇಂಟ್ ಕೊಡ್ತಾರೆ, ರಿಸೀವ್ಡ್ ಕೊಡ್ತೀವಿ. ಎಲ್ಲ ರಿಸೀವ್ಡ್ ಕೊಡೋದಕ್ಕೂ ಪರ್ಮಿಷನ್ ಕೊಡೋದಕ್ಕೂ ವ್ಯತ್ಯಾಸ ಇದೆ.
ಸರ್ ಕರೆಕ್ಟು.
ಪರ್ಮಿ ರಿಸೀವ್ಡ್ ರಿಸೀವ್ಡ್ ತಗೊಂಡ ತಕ್ಷಣನೇ ಪರ್ಮಿಷನ್ ಇರಲ್ಲ ಅದು. ಪರ್ಮಿಷನ್ ಅಂದ್ರೆ ಅರ್ಥ ಏನು? ನಾನು ಅಧಿಕೃತವಾಗಿ ಸೈನ್ ಮಾಡಿಕೊಡ್ಬೇಕು. ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ? ಎಲ್ಲಿ ತೋರಿಸಿ ಪರ್ಮಿಷನ್?
ಇಲ್ಲ, ರಿಸೀವ್ ಕೊಟ್ರಲ್ಲ, ಆ ಬೇಸ್ ಮೇಲೆ ನಾವು ಮಾಡಕತ್ತಲ್ಲ.
ಏ ನೋಡ್ರಿ, ರಿಸೀವ್ಡ್ ರಿಸೀವ್ಡ್ ಏನೇ ಕೊಟ್ಟರು ರಿಸೀವ್ಡ್ ಇರ್ತದ.
ಹೌದು ಸರ್, ಹಂಗೆ ಹಂಗಿದ್ರೆ ನಮ್ಗೆ ರಿಸೀವ್ ಕೊಡಬಾರ್ದಿತ್ತು, ಕೇಳ್ಬೇಕಿತ್ತು ನೀವು, ವೆರಿಫಿಕೇಶನ್ ಮಾಡ್ಬೇಕು, ಡಿಪಾರ್ಟ್ಮೆಂಟ್ ಕೇಳ್ಬೇಕಿತ್ತು. ಹಿಂಗೆ ಕೇಳತ್ತಾರ ಸರ್.
ಈಗ ಬೇರೆ ಬೇರೆ ಎಲ್ಲ ಸ್ಟ್ರೈಕ್ಗಳು ಇದು ಮಾಡ್ತಿದ್ರಲ್ಲ, ರಿಸೀವ್ಡ್ ಇದು ಮಾಡ್ತೀವಿ.
ಎಲ್ಲ ಬ್ಯಾಡ ಸರ್, ನಾವು ಏನು ಶಾಂತಿ ಶಾಂತಿ ಮಾಡ್ತೀವಿ ಸರ್.
ಆಯ್ತು, ಇನ್ನು ಮುಂದೆ ಈಗ ಇವತ್ತೇ ಮುಗಿಯಲ್ಲ, ಇನ್ನು ಮುಂದೆ ನಾವು ಆಯ್ತು, ಇನ್ನು ಮುಂದೆ ಅದೇ ಪರಿಶೀಲನೆ ಮಾಡೇ ಇದು ಮಾಡ್ತೀವಿ.
ನಾವು ನಾವೇನು ಅಂಥವು ಅಂಥವು ನಾವು
ನೀವು ಮುಗಿರಿ, ಇಲ್ಲಿಗೆ ಮುಗಿಯಲ್ಲ. ಇನ್ನು ಮುಂದೆ ಬ ಬರ್ತಾವೆ, ಬಂದಾಗ ಯಾವುದು ಪರ್ಮಿಷನ್ ನಾವು ತೊಗೊಳ್ಳೋದಿಲ್ಲ, ರಿಸೀವ್ಡೇ ತಗೊಳಲ್ಲ.
ನಮ್ದು ಇಶ್ಯೂ ಇರ್ಲಿ ಅಂದ್ರೆ ನಾವು ಬರ ಯಾಕೆ ಬರಕ್ ಹೋಗ್ತೀವಿ ಸರ್? ನಮ್ಮ ಇಶ್ಯೂವೇ ಇರ್ಲಿ ಅಂದ್ರೆ ಬರಕ್ಕೆ ಹೋಗಲ್ಲ ನಾವು. ನಮ್ಮ ಇಶ್ಯೂವೇ ಇರ್ಲಿ ಅಂದ್ರೆ ನಾವು ಬರಕ್ಕೆ ಹೋಗಲ್ಲ. ನಮ್ಮ ಇಶ್ಯೂ ಆದಂತ.
ಆದರಣೀಯ ತಹಶೀಲ್ದಾರ್ ಸಾಹೇಬರಿಗೆ ನಾವು ಸಲ್ಲಿಸ್ತಾ ಇದ್ದೇವೆ. ವಿಷಯ ಬಿಜೆಪಿ ಚಿತ್ತಾಪುರ ತಾಲೂಕಿನ
थोड़ा आवाज करो मत.
ಮಾಡದೆ ವಿನಾಕಾರಣ ಕಿರುಕುಳ ನೀಡುತ್ತಿರುವುದು ಅಧಿಕಾರಿಯ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ. ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಸ್ಥಳೀಯ ಮುಖಂಡರು ಮತ್ತು ಪಕ್ಷದ ಮುಖಂಡರ ಲಾರಿ ವಾಹನ ಸಂಖ್ಯೆ K A thirty two A B double two double zero ವಾಹನದ ಲೋಡಿಂಗ್ ಅನ್ಲೋಡಿಂಗ್ ಮಾಡದೆ ವಿನಾಕಾರಣ ಸದರಿ ಮುಖಂಡನ ವಾಹನವನ್ನು ಕಂಪನಿಯಲ್ಲಿ ನಡೆಯದಂತೆ ತಕರಾರು ಮಾಡುತ್ತಿದ್ದಾರೆ. ಆದರೆ ಇವರ ವಾಹನ ಬಿಟ್ಟು ಇತರೆ ವಾಹನಗಳು ಕಂಪನಿಯಲ್ಲಿ ನಡೆಯುತ್ತಿವೆ. ಸದರಿ ವಿಷಯದಲ್ಲಿ ಪೊಲೀಸ್ ಯಾವುದೇ ಅಧಿಕಾರ ಇಲ್ಲದಿದ್ದರೂ ಕೂಡ ಆ, ಪೊಲೀಸ್ ಪತ್ರವನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಸದರಿ ಲಾರಿಗಳನ್ನು ಬ್ಲಾಕ್ ಮಾಡುವ ಅಧಿಕಾರ ಆರ್ ಟಿ ಒ ಇಲಾಖೆಯವರಿಗೆ ಇರುತ್ತದೆ. ಆದರೆ ಉದ್ದೇಶಪೂರ್ವಕವಾಗಿ ಈ ರೀತಿ ಕಂಪನಿ ಅಧಿಕಾರಿಗಳು ಕಿರುಕುಳ ನೀಡುತ್ತಿರುವ ಕಾರಣ ಸದರಿ ಸಂಬಂಧಪಟ್ಟ ಅಧಿಕಾರಿಯ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಈ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸಬೇಕಾಗಲಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಬೇಡಿಕೆಗಳು ಏನಂದ್ರೆ, ಒಂದನೇದು ವಾಹನ ಸಂಖ್ಯೆ K thirty two A B double two double zero ಸದರಿ ಲಾರಿಯನ್ನು ಯಾವುದೇ ಲೋಡಿಂಗ್ ಅನ್ಲೋಡಿಂಗ್ ಮಾಡಲು ತಕರಾರು ಮಾಡಬಾರದು. ಎರಡನೇದು, ಈ ಒಂದು ವಿಷಯದಲ್ಲಿ ವಿನಾಕಾರಣ ಕಿರುಕುಳ ನೀಡುತ್ತಿರುವ ಆ, ಲೈಸನಿಂಗ್ ಮತ್ತು ಎಚ್ ಆರ್ ಅಧಿಕಾರಿಯ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮೂರನೇದು, ಕಂಪನಿಯ ರಾಜಕೀಯ ಆ, ಕಂಪನಿಯಲ್ಲಿ ರಾಜಕೀಯ ಬೆರೆಸಬಾರದು. ಮುಂದಿನ ನಾಲ್ಕನೇದು, ಮುಂದಿನ ದಿನಗಳಲ್ಲಿ ಯಾವ ಲಾರಿ ಮಾಲಕರಿಗೆ ವಿನಾಕಾರಣ ಕಿರುಕುಳ ನೀಡಬಾರದು. ಐದನೇದು, ವೃತ್ತ ನಿರೀಕ್ಷಕರು ಚಿತ್ತಾಪುರ ಇವರಿಗೆ ಕಳುಹಿಸಿರುವವರ ಪತ್ರ ಬರೆದಿರುವವರ ಮೇಲೆ ಸೂಕ್ತವಾದ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ತಮ್ಮಲ್ಲಿ ಗೌರವಗಳೊಂದಿಗೆ ಈ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಭಾರತೀಯ ಜನತಾ ಪಾರ್ಟಿ ಚಿತ್ತಾಪುರ ಮಂಡಲ ವತಿಯಿಂದ ಈಗ ತಾವೇನು ಇವತ್ತು ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಿದ್ದೀರಿ. ತಮ್ಮ ಬೇಡಿಕೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಿಯಮಾನುಸಾರವಾಗಿ ಕ್ರಮ ಕೈಗೊಳ್ಳಲಾಗಿದೆ. ಮತ್ತು ಶಾಂತ ರೀತಿ ಪ್ರತಿಭಟನೆ ಮಾಡಿ ನಮ್ಮ ಮನವಿ ಪತ್ರ ಸಲ್ಲಿಸಿದ್ದೀರಿ. ಅಭಿನಂದನೆ ಸಲ್ಲಿಸಿ ತಾವು ಇಲ್ಲಿಗೆ.
ಫ್ಯಾಕ್ಟ್ರಿ ಇಲ್ಲಿ ನಿಂತಿದೆ, ಕಡಿ ನಿಂತಿದೆ. ಏನೋ ದುರ್ದೈವ, ನಮ್ಮ ವ್ಯವಸ್ಥೆ ಈ ರೀತಿ ನಮ್ಮಲ್ಲಿ ರೋಡ್ನಲ್ಲಿ ತಿಂದಿಸಿ ಅಂದ್ರೆ ನಮಗೆ ತುಂಬಾ ದುಃಖ ಆಗ್ತಿದೆ. ಪರವಾಗಿಲ್ಲ, ಅಧಿಕಾರಿಗಳು ನಮ್ಗೆ ಭರವಸೆ ಕೊಟ್ಟಿದ್ದಾರೆ, ನಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ನ್ಯಾಯಕ್ಕೆ ನಾವು ತಲೆ ಬಾಗ್ತಾ ಇದ್ದೀವಿ. ಶಾಂತಿಯುತವಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಕ್ಕಂಥ.